ಏನ್ ಸಮಸ್ಯೆ ಇದೆ?
ಪಕ್ಕೆ ನೋವು ಎರಡು ಕಡೆನೂ.
ಪಕ್ಕೆ ನೋವಿದೆ. ಯಾವಾಗಿಂದ?
3 ದಿವಸ ಆಯ್ತು.
ಕಣ್ಮುಚ್ಚಿ ನೋಡಿ ಏನಾಗ್ತದೆ. ಸಿಂಪಲ್ ಬಾಯ್ತಿ ಹೇಳಿ, ಯೇಸುವೆ, ನೀವೇ ನನ್ನ ರಕ್ಷಕರು, ನೀವೇ ನನ್ನ ಪ್ರಭು, ನೀವೇ ನನ್ನ ದೇವರು,
ಯೇಸುವೆ, ನೀವೇ ನನ್ನ ರಕ್ಷಕರು, ನೀವೇ ನನ್ನ ಪ್ರಭು, ನೀವೇ ನನ್ನ ದೇವರು. ಯೇಸುವೆ, ನೀವು ಹೇಳಿದ್ದೀರಿ, ನಾನು ನಿಮ್ಮನ್ನು ಆರಾಧಿಸುವುದಾದರೆ, ನಿಮ್ಮೊಬ್ಬರನ್ನೇ ಆರಾಧಿಸಿದರೆ, ನೀವು ಹೇಳಿದ್ದೀರಿ, ನನ್ನ ಅನ್ನಪಾನಗಳನ್ನು ಆಶೀರ್ವದಿಸ್ತೀನಿ ಎಂಬುದಾಗಿ ನೀವು ಹೇಳಿದ್ದೀರಿ.
ನೀವು ಹೇಳಿದ್ದೀರಿ, ನಿಮ್ಮನ್ನು ಆರಾಧಿಸುವುದಾದರೆ, ನಿಮ್ಮೊಬ್ಬರನ್ನೇ ಆರಾಧಿಸುವುದಾದರೆ, ನೀವು ಹೇಳಿದ್ದೀರಿ, ನನ್ನ ಅನ್ನಪಾನಗಳನ್ನು ಆಶೀರ್ವದಿಸ್ತೇನೆ ಎಂಬುದಾಗಿ ನೀವು ಹೇಳಿದ್ದೀರಿ.
ಅದೇ ರೀತಿ ರೋಗದ ಸ್ವಿಚ್ಚನ್ನು ಆಫ್ ಮಾಡ್ತೀನಿ ಎಂಬುದಾಗಿ ನೀವು ಹೇಳಿದ್ದೀರಿ.
ರೋಗದ ಸ್ವಿಚ್ಚನ್ನು ಆಫ್ ಮಾಡ್ತಾನೆ ಎಂಬುದಾಗಿ ನೀವು ಹೇಳಿದ್ದೀರಿ. ಯೇಸುವೇ, ನಾನು ನಿಮ್ಮೊಬ್ಬರನ್ನೇ ಆರಾಧಿಸ್ತೇನೆ, ಆರಾಧಿಸ್ತೇನೆ, ನೀವೇ ನನ್ನ ರಕ್ಷಕರು.
ಯೇಸುವೇ, ನಾನು ನಿಮ್ಮೊಬ್ಬರನ್ನೇ ಆರಾಧಿಸ್ತೀನಿ, ಆರಾಧಿಸ್ತೀನಿ. ನೀವೇ ನನ್ನ ರಕ್ಷಕರು. ಯೇಸುವೇ, ನಿಮ್ಮನ್ನು ನಾನು ಆರಾಧಿಸುವಾಗ, ನಿಮ್ಮೊಬ್ಬನೇ ಸ್ತುತಿಸುವಾಗ, ನನ್ನ ಶರೀರದಲ್ಲಿರುವ ಪಕ್ಕೆ ನೋವನ್ನು ಸ್ವಿಚ್ ಆಫ್, ರೋಗದ ಸ್ವಿಚ್ಚು ಆಫ್ ಆಗೋದಕ್ಕಾಗಿ ನಾನು ಸ್ತೋತ್ರ ಸಲ್ಲಿಸ್ತಿದ್ದೀನಿ.
ನಾನು ನಿಮ್ಮನ್ನು ಆರಾಧಿಸುವಾಗ, ನಿಮ್ಮೊಬ್ಬರನ್ನೇ ಸ್ತುತಿಸುವಾಗ, ನನ್ನ ಶರೀರದಲ್ಲಿರುವ ಪಕ್ಕೆ ನೋವು, ಪಕ್ಕೆ ನೋವಿನ ಸ್ವಿಚ್ ಆಫ್, ಆ ರೋಗದ ಸ್ವಿಚ್ ಆಫ್ ಆಗುವುದಕ್ಕಾಗಿ ನಾನು ಸ್ತೋತ್ರ ಸಲ್ಲಿಸುತ್ತೇನೆ.
ಯೇಸುವೇ, ನಾವು ನಿರ್ಧಾರ ಮಾಡ್ತಾ ಇದ್ದೀನಿ, ನಿಮ್ಮೊಬ್ಬನೇ ಆರಾಧಿಸ್ತೀನಿ, ನಿಮ್ಮನ್ನೇ ಸ್ತುತಿಸ್ತೀನಿ.
ನಾನು ನಿರ್ಧಾರ ಮಾಡ್ತಿದ್ದೇನೆ, ನಿಮ್ಮೊಬ್ಬರನ್ನೇ ಆರಾಧಿಸ್ತೇನೆ, ನಿಮ್ಮನ್ನೇ ಸ್ತುತಿಸ್ತೇನೆ, ಶರೀರದಲ್ಲಿರುವ ರೋಗದ ಸ್ವಿಚ್ ಆಫ್ ಆಗಿದೆ, ಆಫ್ ಆಗಿದೆ, ಆಫ್ ಆಗಿದೆ, ಆಫ್ ಆಗಿದೆ,
ನನ್ನ ಶರೀರದಲ್ಲಿರುವ ನನ್ನ ರೋಗದ ಸ್ವಿಚ್ಚು ಆಫ್ ಆಗಿದೆ, ಆಫ್ ಆಗಿದೆ, ಆಫ್ ಆಗಿದೆ, ಆಫ್ ಆಗಿದೆ, ಆಫ್ ಆಗಿದೆ. ಯೇಸುವೇ, ಯೇಸುವೇ ಸ್ತೋತ್ರ, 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 ಯೇಸುವೇ ಸ್ತೋತ್ರ.
ಏನಾಯ್ತು ಸಿಸ್ಟರ್?
ನೋವು ಸ್ವಲ್ಪ ಕಮ್ಮಿ ಆಯ್ತು.
ಚೆಕ್ ಮಾಡಿ, ಈಗ ಏನು ಮಾಡಕ್ತಲ್ಲ? ಎರಡು ಕೈ ಮೇಕೆತ್ತಿ, ಎರಡು ಕೈ ಮೇಕೆತ್ತಿ, ಇಳಿಸಿಕೆ ಕಡೆ, ಎತ್ತಿ ಮೇಲೆ, ಇಳಿಸಿಕೆ ಕಡೆ ಟರ್ನ್ ಮಾಡಿ, ಆ ಕಡೆ ಈ ಕಡೆ ಚೆಕ್ ಮಾಡಿ, ಹೆಂಗೆ ಆ ಕಡೆ ಈ ಕಡೆ ಟರ್ನ್ ಮಾಡಿ, ಅದು ಕೊಡಿ ಫಾಸ್ಟ್. ಯೇಸು ಮಾಡ್ರ ಕಾರ್ಯ. Thank God. ಮುಂದೆ ಬಗ್ಗಿ, ಮುಂದೆ ಬಗ್ಗಿ, ಎದಳ ಮೇಲೆ, ಇನ್ನೊಂದ್ಸಲ ಬಗ್ಗಿ, ಎದಳ ಮೇಲೆ ಚೆಕ್ ಮಾಡಿ. ಈಗ ಪಕ್ಕೆಲ್ಲ ಎಲ್ಲಿ ಹಿಡ್ಕೊಂಡಿತ್ತು, ಅದೆಲ್ಲಿ ಹಿಡ್ಕೊಂಡಿದ್ಯಾ ಚೆಕ್ ಮಾಡಿ.
ಇಲ್ಲಿ ಜಾಸ್ತಿ ನೋವು ಇತ್ತು, ಇವಾಗಿಲ್ಲ. ಬೆಳಗ್ಗೆ ಹಾಸ್ಪಿಟ್ಲಿಗೆ ಹೋಗೋಣ ಅಂತಿದ್ದೆ, ಹೋಗ್ಲಿಲ್ಲ, ಬಂದೆ ಇಲ್ಲಿಗೆ.
ಇಲ್ಲ.
ಚಪ್ಪಾಳೆ ತಟ್ಟಿ ಯೇಸುವಿನ ಘನಪಡಿಸೋಣ. Praise God. ಇನ್ಮೇಲೆ ಪಕ್ಕೆ ನೋವು ಬರೋದೇ ಇಲ್ಲ. ಯಾಕೆ? ಯಾಕೆ ರೋಗದ ಸ್ವಿಚ್
ಸ್ವಿಚ್ ಆಫ್ ಆಗಿ
ಸ್ವಿಚ್ ಆಫ್ ಆಗ್ಬಿಟ್ಟೈತೆ. ಮೊಬೈಲ್ ಸ್ವಿಚ್ ಆಗ್ಬಿಟ್ರೆ ಯಾರಾದ್ರೂ ಕಾಂಟ್ಯಾಕ್ಟ್ ಮಾಡ್ಲಿಕ್ಕೆ ಸಾಧ್ಯ ಇದೆಯಾ? ಅದೇ ರೋಗದ ಸ್ವಿಚ್ ಆಫ್ ಆದ್ಮೇಲೆ ರೋಗದ ದುರಾತ್ಮ ಇವ್ರು ಕಾಂಟ್ಯಾಕ್ಟ್ ಮಾಡ್ಲಿಕ್ಕೆ ಸಾಧ್ಯ ಇದೆಯಾ? ಸ್ವಿಚ್ ಆಫ್ ಆಗ್ಬಿಟ್ಟಿದೆ. Praise Lord.
ಬೆಳಗ್ಗೆ ಬರುವಾಗ ತುಂಬಾನೇ ನೋವಿತ್ತು ಬೆಳಗ್ಗೆ ನನಗೆ ಬರುವಾಗ. ಆಮೇಲೆ ನಮ್ಮೂರವರು ಅಂತಣ್ಣ ಅವ್ರು ಬಾ ಹೋಗೋಣ ದಾನಕುಟಿಗೆ ಹುಷಾರಾಯ್ತದೆ ಅಂದ್ಬಿಟ್ಟು ಕರ್ಕೊಬಂದ್ರು. ಇವಾಗ ನೋವು ಇಲ್ಲ ನನಗೆ, ಕಮ್ಮಿ ಆಗೈತೆ.
Praise Lord. Hallelujah. Simple. ನಾನು ತಲೆ ಮೇಲೆ ಕೈ ಇಟ್ನಾ? ಯಾವಾಗ ಅದನ್ನ ಅರ್ಥ ಮಾಡ್ಕೊಂಡ್ರು full clear. Thank you sister, God bless you.